ಎಲ್ಲ ಸಹೋದರರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಬಾಗಲಕೋಟೆಯ ಈ ಸಂಸ್ಥೆಯ ವತಿಯಿಂದ ರಾಮದುರ್ಗದಲ್ಲಿ ನಡೆಯುವಂತ ಎಲ್ಲ ಸಂಸ್ಥೆಗಳ B.V.V.S ಸಂಭ್ರಮ ರಾಮದುರ್ಗ ಹಬ್ಬ ಅಂತ ಹೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. 10/1 ನಾಳೆ 2025 ನಮ್ಮ ಸಂಘದ ಮೈದಾನದಲ್ಲಿ. ಇದರ ಸಾನ್ನಿಧ್ಯವನ್ನ ಮಹಾಂತ ಪ್ರಭು ಸ್ವಾಮಿಗಳು ವಿರಕ್ತ ಮಠ ಶೇಗುಣಸಿ ಅವರು ವಹಿಸ್ತಾರೆ. ನಾನು ಅಧ್ಯಕ್ಷತೆ ವಹಿಸ್ತಾ ಇದ್ದೀನಿ. ಉದ್ಘಾಟಕರಾಗಿ ಈ ಕ್ಷೇತ್ರದ ಶಾಸಕರಾದ ಅಶೋಕ್ ಪಟ್ಟಣದವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಹಾದೇವಪ್ಪ ಯಾದವಾಡ್ ಅವರು, ಮಹೇಶ್ ಮಾಶಾಳ್ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳೆಲ್ಲ ನಾವೆಲ್ಲ ಉಪಸ್ಥಿತರಿರ್ತಾ ಇದ್ದೀವಿ. ಬೆಳಿಗ್ಗೆ 8:30ರಿಂದ 10:30ವರೆಗೂ ಮೆರವಣಿಗೆ, 11 ಗಂಟೆಯಿಂದ ಕಾರ್ಯಕ್ರಮ, ಮಧ್ಯಾಹ್ನ ಲಂಚ್ ಬ್ರೇಕ್ ಇರ್ತದೆ. 2:30ರಿಂದ 3:30ರವರೆಗೆ ಗುರುರಾಜ್ MB ಅವರ ಶಿಕ್ಷಣ ಬಾಲಕ ಪಾಲಕ ಮತ್ತು ಶಿಕ್ಷಕ ಇದರ ಬಗ್ಗೆ ಒಂದು ವೈಚಾರಿಕ ಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀವಿ. ಮಧ್ಯಾಹ್ನ 3:30ರಿಂದ 5:30ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಯಂಕಾಲ 5:30ರಿಂದ 8ರವರೆಗೆ ಸಂಗೀತ ಸಂಜೆ ಇರ್ತದೆ. ಒಂದು ಬದಾಮಿ ತಾಲೂಕು ಕಾಕನೂರು, ಅದು ರಾಮದುರ್ಗಕ್ಕೆ ಹತ್ರ, ಅದನ್ನ ಹಿಡಿದು ಈ ರಾಮದುರ್ಗ ತಾಲೂಕಿನ ಒಟ್ಟು 9, ಅದು ಒಂದು 10 ಸಂಸ್ಥೆಗಳಿಂದ ಸುಮಾರು 4,500 ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲ ಶಿಕ್ಷಕರು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ನವರು, ಊರಿನ ಎಲ್ಲ ಗಣ್ಯರಿಗೆ ನಾವು ಆಮಂತ್ರಣವನ್ನು ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಾಗಲಕೋಟೆ ನಮ್ಮ ಬಸವೇಶ್ವರ ವಿದ್ಯಾವರ್ಧಕ ಸಂಘ 1906 ಪ್ರಾರಂಭ ಆಗಿದೆ, 18ನೇ ಅಕ್ಟೋಬರ್. ಸುಮಾರು 50,000 ಮಕ್ಕಳು, 6,000ಕ್ಕಿಂತ ಹೆಚ್ಚು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಡೀಟೇಲ್ ಅನ್ನು ಕೂಡ ತಮಗೆ ಕೊಟ್ಟಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿ ರಾಮದುರ್ಗದಲ್ಲಿ ಪ್ರಾರಂಭ ಆದದ್ದು 1949ರಲ್ಲಿ ಸ್ಟೇಟ್ ಮಾಧ್ಯಮಿಕ ಶಾಲೆ ಮುಖಾಂತರ ಪ್ರಾರಂಭವಾಗಿ ಒಟ್ಟು ಮುಳ್ಳೂರು, ಮುದೇನೂರು, ನಾಲ್ಕುನೂರು ಇಲ್ಲಿ ಲೋಕಲ್ಲು ಮತ್ತು ಒಂದು ಮೊನ್ನೆ CBSE public ಶಾಲೆ ಕೂಡ ಪ್ರಾರಂಭ ಆಗಿದೆ. ಎಲ್ಲ ಸೇರಿ 4,500 ವಿದ್ಯಾರ್ಥಿಗಳು ಓದ್ತಾರೆ. ಇನ್ನೂ ಈ ಸಂಖ್ಯೆಯನ್ನು ಹೆಚ್ಚು ಮಾಡುವಂತ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ. ಅದ್ರ ಜೊತೆಗೆ ಹೆಚ್ಚು ಜನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ, ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಪಾಲ್ಗೊಳ್ಳುವಂತೆ ತಮ್ಮ ಮುಖಾಂತರ ಪ್ರಚಾರವನ್ನು ಕೊಡ್ತೀರಿ ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೀನಿ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮಧ್ಯಾಹ್ನದ ಭೋಜನ ಕೂಟದಲ್ಲಿ ಕೂಡ ತಾವೆಲ್ಲರೂ ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ, ವಿನಂತಿ ಮಾಡ್ತೀನಿ.
ಸರ್, ಈ ಹಬ್ಬ ಯಾವ ತರನಾಗಿ ಆಚರಣೆ ಮಾಡ್ತಾ ಇದ್ದೀರಿ?
ಅಂದ್ರೆ ಸಂಘದಲ್ಲಿ ಏನೇನು ನಡೀತದೆ ಅನ್ನುವಂಥದ್ದನ್ನ ಒಂದು ಮೆರವಣಿಗೆ ಮುಖಾಂತರ ಊರಿನಲ್ಲೆಲ್ಲ ಪ್ರಚಾರ ಮಾಡುವಂಥದ್ದು. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಏನೇನು ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಮಾಡಿಸುವಂಥದ್ದು. ಸ್ಪೋರ್ಟ್ಸ್ ಅಲ್ಲಿ ಎಷ್ಟು ಜನ ಬಂದಾರ ಅವ್ರನ್ನೆಲ್ಲ ಸನ್ಮಾನ ಮಾಡುವಂಥದ್ದು. ಒಟ್ಟಾರೆ ಸಂಸ್ಥೆಯಲ್ಲಿ ಏನ್ ನಡೆದಿದೆ ಅನ್ನೋದರ ಪರಿಚಯ ಮಾಡಿಕೊಡುವಂಥದ್ದು ಈ ಹಬ್ಬದ ಮುಖಾಂತರ. ಮೊನ್ನೆ ಮುಧೋಳದಲ್ಲಿ 19 ಸಂಸ್ಥೆ ನಮ್ಮದು, ಮುಧೋಳ ತಾಲೂಕಿನಲ್ಲಿ 10,000 ಜನ ವಿದ್ಯಾರ್ಥಿಗಳಲ್ಲಿ ಕಲೀತಾರೆ. ಅದರ ಮುಖಾಂತರ ಅಲ್ಲಿ ಇಡೀ ದಿನ ಒಂದು ಕಾರ್ಯಕ್ರಮ ಆಯ್ತು. ಬಿಡದಿಯಲ್ಲಿ, ನಮ್ಮ ಬೆಂಗಳೂರು ಹತ್ರ ಬಿಡದಿಯಲ್ಲಿಯೂ ಕೂಡ ಅಲ್ಲಿ 4,000 ಜನ ನಮ್ಮ ಕ್ಯಾಂಪಸ್ನಲ್ಲಿ ಇದ್ದಾರೆ. ಅಲ್ಲಿ ಕೂಡ ಈ ಹಬ್ಬ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹೋದ ವರ್ಷದಿಂದನೇ ಪ್ರಾರಂಭ ಮಾಡಿದೀವಿ. ಅದು ಯಶಸ್ವಿ ಆದ್ಮೇಲೆ ಇಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಈ ಎಲ್ಲವನ್ನು ಸೇರಿಸಿ ಇದರ ಸಂಸ್ಥಾಪನಾ ದಿನಾಚರಣೆ 18/10/1906, ಅವರ 18 ವರ್ಷ ಆಯ್ತು. ಬಾಗಲಕೋಟೆಯಲ್ಲಿ ಸಂಸ್ಥಾಪನಾ ದಿನಾಚರಣೆಗೆ ಇವನ್ನೆಲ್ಲವನ್ನು ಒಟ್ಟುಗೂಡಿಸಿ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಆ ಪ್ರಕಾರ ಅದನ್ನು ಮುಂದುವರಿಸ್ತೀವಿ. ಬಾಗಲಕೋಟೆಯಲ್ಲಿ 18/10/2025ಕ್ಕೆ ಮಾಡ್ತೀವಿ ಬಾಗಲಕೋಟೆ.
ಸರ್, ಬೆಳಗ್ಗೆ ಈಗ ರೋಟ್ ಮಾರ್ಚ್ ಮಾಡ್ತಾರಲ್ಲ ಸರ್, ಎಲ್ಲಿಂದ ಎಲ್ಲಿವರೆಗೆ ಇದು ಮಾಡ್ತಾರೆ ಸರ್ ಈಗ?
ಆ ಪಾದಯಾತ್ರೆಯ ರೂಟ್ ಇದೆ ರೀ,
ಮೈದಾನದಿಂದ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಮೈದಾನ, ಈ ಬಸವೇಶ್ವರ ಸಂಘದ ಮೈದಾನದಿಂದ ಪ್ರಾರಂಭ ಆಗಿ ತಾಲೂಕ್ ಪಂಚಾಯತ್ ಪಕ್ಕದ ರಸ್ತೆಯಿಂದ ಸರ್ಕಾರಿ ಆಸ್ಪತ್ರೆ, ಆಮೇಲೆ ಏನಿದು ವಿನಿಪೇಟೆ, ಜುನಿಪೇಟ್, ಅಂಬೇಡ್ಕರ್ ರಸ್ತೆ ಮಾರ್ಗವಾಗಿ ನವಿಪೇಟ್, ಬೆಳಗಾವಿ ರಸ್ತೆಯ ಮೂಲಕ ವಾಪಸ್ ಬರ್ತಕ್ಕಂಥದ್ದು.
ಜೂನಿಯರ್.
ಇದರಲ್ಲೆಲ್ಲ ಕಲಾವಿದರು ಕೂಡ ಇದರಲ್ಲಿ ಇರ್ತಾರೆ. ಲೋಕಲ್ನವರ ಅಂದ್ರೆ ಲೋಕಲ್ನವರಿಗೆ ಆದ್ಯತೆ ಕೊಡಬೇಕು ಅಂತ ಹೇಳಿ ನಾವೆಲ್ಲರನ್ನು ಸಂಗೀತ ಕಾರ್ಯಕ್ರಮನ ಕೂಡ ಇಲ್ಲಿ ವಿಶ್ವನಾಥ್ ಹಾವೇರಿ ಅಂತ ಹೇಳಿ ಬಿಗ್ ಬಾಸ್ ಮತ್ತು ಸರಿಗಮ ಖ್ಯಾತಿಯ ವಿಶ್ವನಾಥ್ ಹಾವೇರಿ ಅವರು ಬಹಳ ಒಳ್ಳೆಯ ರೀತಿಯಿಂದ ತಯಾರಾಗ್ಯಾರ. ಅವರ ಸಂಗೀತ ಕಾರ್ಯಕ್ರಮನ ಇಟ್ಟುಕೊಂಡ್ರು.
Okay sir.